ಹಾಂ, ಹೇಳ್ರಿ.
ಬಾಬಾ, ನನಗೆ ಫೋನ್ ಬಂತಪ್ಪ ಯಪ್ಪ, ಬರ್ರಿ ಅಕ್ಕ ಅಂತನ್ಗೆ ಯಾರ್ದೈತೆ ಅಂತ ಗೊತ್ತಿಲ್ಲ, ನಮ್ದು ಅಂಗಡಿಯಪ್ಪ ಅಂತ ನಾ ಅಂದೆ. ನನಗೆ ನಾನು ಇದು ಬಂದು ಹುಡುಗ ಏನು ಕೈಕಾಲು ಇದು ಥರ ಥರ ಅನ್ನಾಕತ್ತಪ್ಪ, ಮಾತಾಡೋಕೆ ಬರಾಕತ್ತಿಲ್ಲಮ್ಮ ನನಗೆ. ಕೈಪಲ್ಯ ಮಾಡ್ತೀವಪ್ಪ ನಾವು, ಕೈಪಲ್ಯ ನಾವು ಜಾತಿ ಪಾತಿ ಎಂದೂದು ಮಾಡೋದಿಲ್ಲಮ್ಮ ನಾವು. ಎಲ್ಲ ಕೇಳಲಿ ಅಪ್ಪ, ಯಾಕಪ್ಪ ಮಾಡ್ತೀವಿ ನಾವು ಓಣ್ಯಾಗ ಒಂದು ಅಕ್ಕ ಕಿತ್ತು ಒಂದು ಅಂತಮ್ ಕಿತ್ತು ಹೆಚ್ಚಿಗೆ ನೀಡ್ತೀವಿ ಎಲ್ಲರಿಗೆ. ಮತ್ತು ಈ ನಮೂನಿ ಮಾಡ್ಯಾರ ಅಂದ್ರೆ ನಾವೇನು ಮಾಡೋರಪ್ಪ ಬಡವ್ರು ಹೇಳ, ನಾವು ದುಡಿದು ತಿನ್ನೋರು ಆಯಪ್ಪ.
ಏನೇನಾಗೈತ್ರಿ ಮರಿ, ಎಷ್ಟು?
ಭಾಳ ಕಾಯಿಪಲ್ಲೆ ಐತಿಯಪ್ಪ. ಎಷ್ಟು ಐತೆ ಅಂದ್ರೆ ನಾವು ಹಚ್ಚೋದು 30 ಪುಟ್ಟಿ ಮೊದಲು ಹಚ್ತಿದ್ದೆಮ್ಮ. 30 ಪುಟ್ಟಿ 4 ಗಾಡಿ ಮ್ಯಾಗ ಹಚ್ತೇವಮ್ಮ. 30 ಪುಟ್ಟಿ ಹಚ್ತೇವಪ್ಪ. 30 ಆಗಲಿ 40 ಆಗಲಿ ಪುಟ್ಟಿ ಚೌಪಿ ಒಂದೊಂದು ಗಾಡಿಗೆ 6-6 ಪುಟ್ಟಿ 8-8 ಪುಟ್ಟಿ ಇಡ್ತೀವಪ್ಪ ಯಪ್ಪ ನಾವು ತರಕಾರಿ.
ಇದು ಎದ್ರ ಸಂಬಂಧ ಆತನದು ಗೊತ್ತಾಗೈತೇನ್ರಿ?
ನಮ್ಗೆ ಗೊತ್ತಿಲ್ಲಪ್ಪ, ಗೊತ್ತಿಲ್ಲ.
ಗಲಾಟೆ ಆದದ್ದೈತಿ ಗೊತ್ತಿಲ್ಲ ನಿಮಗಿಲ್ಲಿ?
ಇಲ್ಲ, ಆಗಿಲ್ಲ, ನನಗೆ ಗೊತ್ತಿಲ್ಲ. ನಾ ನಿದ್ದೆ ಹತ್ತಿತ್ತು ನನಗೆ. ಹಿಂಗೆ ಕಮ್ಮ ಮೂಲ್ಯಾಗ ಅಂದ್ರೆ ನಿಮ್ದು ಅಂತ ಅನ್ಕಾಸ ಅಂದ್ಕ ನಾ ನಮ್ಮ ತಮ್ಮ ಕರ್ಕೊಂಡು ಬಂದೆ ನಾನು. ಬಾಯಪ್ಪ ಅಲ್ಲಿ ಏನೋ ಆಗೈತೆ ಅಂತ ಬಾ ಅಂತ ಫೋನ್ ಹಚ್ಚಿದಾಕ.
ಈಗ ನೋಡೋದ್ರಾಗ ಏನು ಅನಿಸ್ತ್ರಿ, ಏನೇನಾಗೈತಿ?
ಏನೇನು ಆಗೈತೆ ನಾನು ತಿಳಿಲಾರ್ದು ಮಾತಾಗೈತೆ.
ತಮ್ಮ ಹೆಸರು?
ನನ್ನ ಹೆಸರು ಜನ್ನತ್ ದೊಡ್ಡಮನಿ. ನನ್ನ ಮಗ ಹಸ್ತಾನೆಪ್ಪ.